ಮಾಡ್ಕೊಡಿ.
ಸಿದ್ದರಾಮಯ್ಯ ಅವರ ಈ ಒಂದು ಹೇಳಿಕೆ ಈಗ ರಾಜಕೀಯ ತಿರುವನ್ನ ಕೂಡ ಪಡ್ಕೊಳ್ತಾ ಇರುವಂತದ್ದು. ಸಿಎಂ ಒಂದು ವೇಳೆ ಹಿಜಾಬ್ ಅನ್ನ ವಾಪಸ್ ಪಡೆದ್ರೆ ಕೇಸರಿ ಶಾಲು ಹಾಕೋದಕ್ಕೆ ಯುವಕರಿಗೆ ನಾವೇ ಹೇಳ್ತೀವಿ. ದಾವಣಗೆರೆಯಲ್ಲಿ MP Renukacharya ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಸಿದ್ದರಾಮಯ್ಯ ಅವರ ಹೇಳಿಕೆಗೆ. ಟಿಪ್ಪು ಸುಲ್ತಾನ್ ನೇತೃತ್ವದ ತುಘಲಕ್ ಸರ್ಕಾರ ಇದೆ ಇದು, ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಲ್ಲ ಇದು, ಟಿಪ್ಪು ಸುಲ್ತಾನ್ ನೇತೃತ್ವದ ತುಘಲಕ್ ಸರ್ಕಾರ ಇದೆ ಅಂತ ಸಿದ್ದರಾಮಯ್ಯ ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ MP Renukacharya.
Congress ನೇತೃತ್ವ ಸರ್ಕಾರ ಇಲ್ಲ, ಕರ್ನಾಟಕದಲ್ಲಿ ಆಡಳಿತ ಮಾಡ್ತಾ ಇರೋದು ಇವತ್ತು ತೊಗಲಕ್ ದರ್ಬಾರ್ ಟಿಪ್ಪು ಸುಲ್ತಾನ್ ಸರ್ಕಾರ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ನಿನ್ನೆ ದಿವಸ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸುಮಾರು 13 ಬಜೆಟನ್ನು ಮಂಡಿಸಿದಂಥ ಅನುಭವ ಇರ್ತಕ್ಕಂಥ ಒಬ್ಬ ಸಿದ್ದರಾಮಯ್ಯನವರು, ಅವ್ರ ಬಗ್ಗೆ ನನಗೆ ಗೌರವ ಇದೆ. ಈಗ ಅವರು ಹಿಜಾಬ್ ಸರ್ಕಾರಿ ಆದೇಶವನ್ನು ವಾಪಸ್ ಪಡೆಯುತ್ತೆ ಅಂತೇಳಿ ಹೇಳಿ ಒಂದು ವರ್ಗದ ಒಂದು ಕೋಮಿನ ಜನರನ್ನು ಓಲೈಸೋಕ್ಕೋಸ್ಕರ ತುಷ್ಟೀಕರಣ ಮಾಡೋದು, ಅದನ್ನು ಅತ್ಯಂತ ತೀವ್ರವಾಗಿ ನಾವು ಖಂಡಿಸ್ತೀವಿ. ಆಯಿತು, ನೀವು ಹಿಜಾಬ್ ಅವ್ರು ಇನ್ನೊಂದು ಹೇಳಿದ್ರೆ ಸಿದ್ದರಾಮಯ್ಯವರು, ಊಟ ನಮ್ಮ ಹಕ್ಕು, ಬಟ್ಟೆ ನಮ್ಮ ಹಕ್ಕು, ನಿಜ ನಿಮ್ಮ ಹಕ್ಕು ಒಪ್ಕೊಳ್ತೀವಿ. ಯಾರ್ಯಾರಿಗೆ ಯಾವುದು ಊಟ ಬೇಕೋ ಊಟ ಮಾಡ್ತಾರೆ. ಬಟ್ಟೆ ಹಾಕೋದು ಪಂಚೆ ಹಾಕ್ಬೇಕು, ಪ್ಯಾಂಟ್ ಹಾಕ್ಬೇಕು, ಚಡ್ಡಿ ಹಾಕ್ಬೇಕು, ಆ ಟವಲ್, ಅದು ಅವ್ರವ್ರ ಹಕ್ಕು. ಆದರೆ ಇಲ್ಲಿ ಕಾಲೇಜು ಒಂದು LKG UKGಯಿಂದ ಪ್ರಾರಂಭ ಆದರೆ ಕಾಲೇಜ್ವರೆಗೂ ಸಮವಸ್ತ್ರಗಳು. ಈ ಹಿಂದೆ 2021ರಲ್ಲಿ ಉಡುಪಿಯ ಸರ್ಕಾರಿ ಕಾಲೇಜಿನ PU ಕಾಲೇಜಿನಲ್ಲಿ ವಿದ್ಯಾರ್ಥಿ 6 ಜನ ವಿದ್ಯಾರ್ಥಿನಿಯರು ಹಿಜಾಬ್ ವಿವಾದ ಕಿಡಿ ಇಡೀ ರಾಜ್ಯದಲ್ಲಿ ದೊಡ್ಡ ಘಟನೆಗಳು ನಡೆದವು.